ಈ ಹುಡುಗಿ ಬಗ್ಗೆ ಆಲ್ಮೋಸ್ಟ್ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರುತ್ತೆ. ಇನ್ಸ್ಟಾಗ್ರಾಮ್ ನೋಡೋರಾಗಿರ್ಬೋದು, ನ್ಯೂಸ್ ನೋಡೋರಾಗಿರ್ಬೋದು, ನ್ಯೂಸ್ ಪೇಪರ್ ಓದೋರಾಗಿರ್ಬೋದು, ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಇರೋರಿಗೆ ಎಲ್ಲರಿಗೂ ಕೂಡ ಆಲ್ಮೋಸ್ಟ್ ಈ ಹುಡುಗಿ ಬಗ್ಗೆ ಗೊತ್ತಿರುತ್ತೆ. ಈ ಹುಡುಗಿ ಹೆಸರು ಮೋನಾಲಿಸಾ ಅಂತ ಹೇಳಿ. ಮಹಾಕುಂಭಮೇಳದಲ್ಲಿ ಹಾರನ ಮಾರ್ತಿರ್ಬೇಕಾದ್ರೆ ಯಾರೋ ಒಬ್ಬ ಅವರ ಸೌಂದರ್ಯಕ್ಕೆ ಬೆರಗಾಗಿ ವಿಡಿಯೋ ಮಾಡಿ ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದಾಗ ಆ ವಿಡಿಯೋ ವೈರಲ್ ಕೂಡ ಆಯ್ತು. ಒಂದೇ ರಾತ್ರಿಲಿ, ಇವತ್ತು ರಾತ್ರಿ ಅಪ್ಲೋಡ್ ಮಾಡಿದ ವಿಡಿಯೋ ನಾಳೆ ಬೆಳಗ್ಗೆ ಎಷ್ಟೊಂದು ಮಿಲಿಯನ್ ವ್ಯೂಸು, ಹುಡುಗಿ ಫುಲ್ ಫೇಮಸ್ಸು. ಅದಾದ್ಮೇಲಿಂದ ಕುಂಭಮೇಳಕ್ಕೆ ಹೋಗೋ ಎಷ್ಟೋ ಜನ ಇನ್ಫ್ಲೂಯೆನ್ಸರ್ಗಳು ಕುಂಭಮೇಳನ ಶೂಟ್ ಮಾಡೋದ್ ಬಿಟ್ಬಿಟ್ಟು ಮೋನಾಲಿಸಾ ಹುಡುಗಿನ ಹುಡುಕ್ತಾ ಇದ್ರು. ಸೊ ಹುಡುಗಿನ ಹುಡ್ಕೋದು, ಹೋಗೋದು, ಆ ಹುಡುಗಿಗೆ ಮೈಕ್ ಹಿಡಿಯೋದು, ಮಾತಾಡಿ ನಮ್ದು ಸೋಷಿಯಲ್ ಮೀಡಿಯಾದಲ್ಲಿ ಅನ್ನೋದು, ಪ್ರಮೋಷನ್ಸ್, ಈ ತರ ಹಲವಾರು ಹೋಗಿ ಆ ಹುಡುಗಿಗೆ ತೊಂದರೆ ಕೊಡೋದನ್ನೆಲ್ಲ ಮಾಡ್ತಿದ್ರು. ಯಾರೇ ಆಗ್ಲಿ ಸ್ಟಾರ್ಟಿಂಗ್ ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆದ ತಕ್ಷಣ ಬಂದು ಹೊಸದಾಗಿ ಮೈಕ್ ಹಿಡಿದ್ರೆ ಮಾತಾಡ್ತಾರೆ. ಬಟ್ ಯಾವ ರೇಂಜಿಗೆ ಟಾಕ್ಸಿಕ್ ಆಯ್ತು ಅಂದ್ರೆ ಆ ಮಾತಾಡೋದು ಬಂದು ಎಲ್ಲರೂ ಕೂಡ, ಅಂದ್ರೆ ಕುಂಭಮೇಳಕ್ಕೆ ಬರೋ ಆಲ್ಮೋಸ್ಟ್ ಎಲ್ಲ ಇನ್ಫ್ಲೂಯೆನ್ಸರ್ಸ್ ಕೂಡ ಆ ಹುಡುಗಿನ ಹುಡ್ಕೋದು, ಆ ಹುಡುಗಿ ವ್ಯಾಪಾರ ಮಾಡಕ್ ಬಿಡದೇ ಇರೋ ತರ ಹೋಗಿ ಆ ಹುಡುಗಿಗೆ ಟಾರ್ಚರ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಮನೆಯಲ್ಲಿ ವಿಷಯ ಗೊತ್ತಾಗಿ ಅವ್ರ ಅಪ್ಪ ಬಂದು ನೀನ್ ಯಾವ್ದು ಮಾರೋದು ಬೇಡ, ಈ ಟಾರ್ಚರೇ ಬೇಡ ಅಂತೇಳಿ ಶಿಸ್ತಾಗಿ ಮನೆ ಕರ್ಕೊಂಡು ಹೋದ್ರು. ಸೊ ಇದು ನಡೆದ ಘಟನೆ. ಸೋಷಿಯಲ್ ಮೀಡಿಯಾ ಅನ್ನೋದು ಹೆಂಗಪ್ಪ ಅಂದ್ರೆ ಯಾರಿಗ್ ಯಾವಾಗ ಹೆಂಗ್ ಸಕ್ಸಸ್ ಸಿಗತ್ತಂತ ಹೇಳಕ್ಕೆ ಗೊತ್ತಾಗಲ್ಲ. ಇವಾಗ ಅದೇ ಮೊನಾಲಿಸಾ ಏನಾದ್ರು ಒಂದು ಅವ್ರದೇ ಹೆಸರಲ್ಲಿ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಅನ್ನು, ಯೂಟ್ಯೂಬ್ ಚಾನೆಲ್ ಕ್ರಿಯೇಟ್ ಮಾಡಿ ಅವ್ರ ಮುಖ ತೋರಿಸ್ಕೊಂಡು ಏನೋ ಒಂದು ವಿಡಿಯೋಸ್ ಮಾಡಿದ್ರೆ ಸೀರಿಯಸ್ಲಿ ಅವರು ಕೂಡ ದೊಡ್ಡ ಇನ್ಫ್ಲೂಯೆನ್ಸರ್ ಆಗೋದ್ರಲ್ಲಿ ಆಶ್ಚರ್ಯನೇ ಇಲ್ಲ ಅಂತ ಹೇಳ್ಬೋದು.